ದಕ್ಷಿಣದ ಶಾಸಕರು ಒಂದು ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿದರು. ಈ ಪ್ರಕರಣವನ್ನು ಆಂದೋಲ ಶ್ರೀಗಳು ಸಾಬೀತುಪಡಿಸಬೇಕು, ತನಿಖೆ ನಡೆಸಬೇಕು. ತನಿಖೆ ಯಾರು ನಡೆಸಬೇಕು ಸ್ವಾಮಿ? ಕುದುರೆನೂ ನಿಮ್ಮ ಮೇಲೆ, ನಿಮ್ಮ ಕೈಯಲ್ಲೇ ಇದೆ, ಲಗಾಮು ನಿಮ್ಮ ಕೈಯಲ್ಲಿದೆ. ಕುದುರೆ ಓಡಿಸಿ ಅಂತಂದರೆ ನಮ್ಗೆ ಓಡ್ಸೋಕ್ಕಾಗತ್ತಾ? ಲಗಾಮು ಮತ್ತು ಕುದುರೆ ಬಿಟ್ಟು ಇಳೀರಿ, ಏನನ್ನೋದು ನಾವು ಸಾಬೀತುಪಡಿಸ್ತೇವೆ. ಮತ್ತೆ ಒಂದು ಹೆಜ್ಜೆ ಮುಂದೆ ಹೋಗಿ ಭಾಳ ವಿಚಿತ್ರ ಅನಿಸುತ್ತೆ. ಕಾಂಗ್ರೆಸ್ಸಿನ ಚೋಟುದ್ದ ಇರುವವರು ಕೂಡ ಪ್ರೆಸ್ ಮೀಟ್ ಮಾಡಿ ಕಾವಿ ಬಿಚ್ಚು ಅಂತ ಹೇಳ್ತಾರೆ. ಈ ಚಿತ್ತಾಪೂರಿನ ದಂಡುಪಾಳ್ಯ ಗ್ಯಾಂಗ್ ಅವರು ಬಂದು ಕಾವಿ ಬಿಚ್ಚು ಅಂತ ಹೇಳ್ತಾರೆ. ಈಗ ಅಲ್ಲಂ ಪ್ರಭುಗಳ ಸರದಿ, ಅವರು ಕಾವಿ ಬಿಚ್ಚಿ ನೀವು ರಾಜಕೀಯ ಮಾಡಿ ವಾಗ್ವಾದ ಮಾಡೋಣ ಅಂತ ಹೇಳ್ತಾರೆ ಅವರು. ನಾನೇನು ಕೆಟ್ಟ ಶಬ್ದ ಮಾತಾಡಿಲ್ಲ. ಹಿಂದೆ ಈ ಘಟನೆ ನಡೆದಿದೆ, ಶಾಸಕರು ಬಿಡಿಸಿದ್ದಾರೆ ಅನ್ನುವಂತಹ ಗುಮಾನಿ ಇದೆ. ಈಗಲೂ ಕೂಡ ಅಂತಹ ಕ್ರಿಮಿನಲೈಸ್ ವರ್ಕರ್ಸ್ಗಳ ರಕ್ ಬ್ಯಾಕ್ ಬೋನ್ ಆಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದ್ದೀನಿ. ಇವತ್ತಿಗೂ ಕೂಡ ಆ ಹೇಳಿಕೆಗೆ ನಾನು ಬದ್ಧನಾಗಿದ್ದೀನಿ. ಆದರೆ ಕಾವಿ ಬಿಚ್ಚಬೇಕು, ನೀವು ಬಟ್ಟೆ ಬಿಚ್ಚಬೇಕು ಅಂತ ಹೇಳೋದು ಇದು ಅಕ್ಷಮ್ಯ ಅಪರಾಧ. ನಾನೇನು ಕಾಂಗ್ರೆಸ್ ಕಚೇರಿಯಿಂದ ಕಾವಿ ಬಟ್ಟೆಯನ್ನು ಬಾಡಿಗೆ ತಂದಿಲ್ಲ. ಕಾವಿ ತ್ಯಾಗದ ಸಂಕೇತ. ನಾನು ಈ ಅಲ್ಲಂ ಪ್ರಭುಗಳಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಪ್ರಿಯಾಂಕ್ ಖರ್ಗೆ ಪರ ಮತ್ತು ಪ್ರತಾಪ್ ಸಿಂಹ ವಿರುದ್ಧ ಹೋರಾಟ ಆಯಿತು ಕಲಬುರಗಿಯಲ್ಲಿ. ನಮ್ಮ ಸುಲ್ಫಲ್ ಸ್ವಾಮಿಗಳನ್ನ ಆ ವೇದಿಕೆಗೆ ಕರ್ಕೊಂಡು ಬಂದಂತ ಕಾಂಗ್ರೆಸ್ನವರು ಸುಲ್ಫಲ್ ಸ್ವಾಮಿಗಳು ಹೇಳಿದರು, ಕ್ಷಮೆ ಕೇಳಬೇಕು ಪ್ರತಾಪ್ ಸಿಂಹ, ಇಲ್ಲದೆ ಹೋದರೆ ನಿನ್ನ ಮನೆಗೆ ಬಂದು ಚಡ್ಡಿ ಬಿಚ್ಚಿ ಹೊಡಿತೀನಿ ಅಂತ ಒಂದು ಹೇಳಿಕೆ ಕೊಟ್ಟರು. ಭಾಳ ವೈರಲ್ ಆಯ್ತು ಅದು. ಆವಾಗ ಈ ಅಲ್ಲಂ ಪ್ರಭುಗಳು ಅವ್ರ ಪಕ್ಕಕ್ಕೆ ಇದ್ರು. ಹಾಗಾದರೆ ಇವರು ಕಾವಿ ಹಾಕೊಂಡಿದ್ರು ಏನು ಖಾದಿ ಹಾಕೊಂಡಿದ್ರು? ಮತ್ತು ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ಇದೇ ಸ್ವಾಮಿಗಳನ್ನ ತೆಗೆದುಕೊಂಡು ನೀವು ವಾರ್ಡ್ ಸಭೆಗಳನ್ನ ಮಾಡಿದಿರಿ.
ಅವಾಗ ಏನಿತ್ತು ಅವ್ರ ಮೈ ಮೇಲೆ ಬಟ್ಟೆ? ಅಂದರೆ ಕಾಂಗ್ರೆಸ್ ಪರ ಕಾವಿ ಹಾಕೊಂಡವ್ರು ಮಾತಾಡಿದರೆ ಏನೂ ತೊಂದರೆ ಇಲ್ಲ, ಕಾಂಗ್ರೆಸ್ ವಿರುದ್ಧ ಮಾತಾಡಿದರೆ ಕಾವಿ ಬಿಚ್ಚು, ಬಟ್ಟೆ ಬದಲಾಯಿಸಿ. ಇದು ಯಾವ ಸೀಮೆ ನ್ಯಾಯ ಅನ್ನುವಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಪ್ರಯಾಗ್ರಾಜ್ ನೀರನ್ನು ಕಮರ್ಷಿಯಲೈಸ್ ಮಾಡಿದರು ಅಂತ ಉಸ್ತುವಾರಿ ಮಂತ್ರಿ ಡೈಲಾಗ್ ಮಿನಿಸ್ಟರ್ ಹೇಳಿದರು. ನಾನು ಅವತ್ತೇ ಹೇಳಿದೆ, ನಿಮ್ಮ ಪಾರ್ಟಿಯನ್ನು ನೀವು ಕ್ರಿಮಿನಲೈಸ್ ಮಾಡ್ತಾ ಇದ್ದೀರಿ ಅಂತ. ಕೆ ಪಿ ಸಿ ಸಿ ಕಾರ್ಯದರ್ಶಿ ಡಾಕ್ಟರ್ ಲಕ್ಷ್ಮೀಕಾಂತ್ ಹೊಸ್ಮನಿ ಇವ್ರು ಇವರನ್ನ ಬೆಂಗಳೂರು ಪೊಲೀಸರು ಅರೆಸ್ಟ್ ಮಾಡಿದರು. ರಾಜು ಕಪ್ನೂರನ್ನ ರೈಲ್ವೆ ಪೊಲೀಸರು ಬೀದರ್ನವರು ಅರೆಸ್ಟ್ ಮಾಡಿದರು. ಮತ್ತೆ ಸಂಪೂರ್ಣ ಪಾಟೀಲ್ ಬೇರೆಯೊಬ್ಬರ ಹೆಸರಿನಲ್ಲಿ ಎಕ್ಸಾಮ್ ಬರೆಯುವಂತಹ ವೀರ ವನಿತೆ, ಕಾಂಗ್ರೆಸ್ಸಿನ ವೀರ ವನಿತೆಯವರು ಇಲ್ಲಿದ್ದಾರೆ ನೋಡ್ರಿ, ವೀರ ವನಿತೆ. ಇವರು ಇವು ಇವ್ರ ಬಗ್ಗೆ ನಾವು ನಾವು ನಿಮ್ಮ ಈಗ ನೋಡಿ, ಪೊಲೀಸರು ಯಾವನೇ ಆರೋಪಿ ಸಿಕ್ಕರೆ ಅವನ ಬ್ಯಾಕ್ ಹಿಸ್ಟ್ರಿ ತೆಗಿತಾರೆ. ಅವಾಗ ಇಂಥ ಎಲ್ಲ ಫೋಟೋ ಕಂಡ್ರೆ, ಓ ಅಲ್ಲಮಪ್ರಭು ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಇವರು ಇದ್ದಾರೆ, ಇನ್ನೊಂದಿಷ್ಟು ಫೋಟೋ ಐತಲ್ಲ, ಇದು ಹೋಮ್ ಮಿನಿಸ್ಟರ್ ಇದ್ದಾರೆ, ಹೀಗಾಗಿ ಇವ್ರ ಮೇಲೆ ಹೆಚ್ಚಿನ ಕ್ರಮ ತೆಗೆದುಕೊಳ್ಬಾರ್ದು ಅಂತ ಕೈ ತೊಳ್ಕೊತಾರೆ. ಇನ್ನೊಬ್ರು ಸಂಜಯ್ ಪಾಟೀಲ್ ಅವರು ಹೇಳ್ತಾರೆ, ನಮ್ಮ ಅಧ್ಯಕ್ಷ ಇದ್ದ ಲಿಂಗರಾಜ್ ಕಣ್ಣಿ, ಹೌದು ಅಧ್ಯಕ್ಷ ಇದ್ದಾಗ ಪಕ್ಕಕ್ಕೆ ಕೂಡ್ಸ್ಕೊಳ್ಳೇಬೇಕಾಗತ್ತೆ ಅಂತ. ಕೂಡ್ಸ್ಕೊಳ್ರಪ್ಪ, ಪಕ್ಕಕ್ಕೂ ಕೂಡ್ಸ್ಕೊಳ್ರಿ, ತಲೆ ಮೇಲೂ ಕೂಡ್ಸ್ಕೊಳ್ರಿ. ನಿನ್ನೆ ನೀವು ಪ್ರೆಸ್ ಮೀಟ್ ಮಾಡಬೇಕಾದಂಥ ಸಂದರ್ಭದಲ್ಲಿಯೂ Sanjay Patil thirteen criminal case, ಎಲ್ಲ ಕ್ರಿಮಿನಲ್ ಕೇಸ್ಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅಂಥವ್ರನ್ನ ಒನ್ ಟೂ ತ್ರೀ ಮೂರನೇ ಸ್ಥಾನದಲ್ಲಿ ಆರ್ ಟಿ ಐ ಕಾರ್ಯಕರ್ತನ ಮೇಲೆ ಕಾರಿನ ಮೇಲೆ ದಾಳಿ ಮಾಡಿ ಸುಳ್ಳು ಅಟ್ರಾಸಿಟಿ ಕೇಸನ್ನು ಹಾಕಿದವರನ್ನ ಹಿಂದ್ಗಡೆ ನಿಲ್ಲಿಸ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡ್ತೀರಿ ಅಂದರೆ.